ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಹಾಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಒಂದು ವಿಶೇಷವಾದ ಪುಟ್ಟ ಮಾಹಿತಿನ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಅದೇನಪ್ಪ ಅದು ಮಾಹಿತಿ ಅಂದರೆ, ನೋಡಿ ಸ್ನೇಹಿತರೆ, ನಾಳೆ ಬಂದು ಗಣೇಶ ಹಬ್ಬ ಇರೋದ್ರಿಂದ ಖಂಡಿತವಾಗ್ಲೂ ನಮ್ಮ ಮನೆಗೆ ಎಲ್ಲ ವಿಘ್ನಗಳ ನಿವಾರಣೆ ಮಾಡುವಂಥ ಗಣೇಶನ ಅನುಗ್ರಹ ಆಗಬೇಕು ಅಂದರೆ ಖಂಡಿತವಾಗ್ಲೂ ನಾಳೆ ದಿನ ಮರೆಯದೆ ನೀವು ಇದೊಂದು ಪುಟ್ಟ ಕೆಲಸ ಮಾಡಿಕೊಂಡಿದ್ದೆ ಆದರೆ ವರ್ಷ ಪೂರ್ತಿ ನಮಗೂ ಅಷ್ಟೇ ನಮ್ಮ ಜೀವನದಲ್ಲಿ ನಡೆಯುವಂಥ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲೂ ಯಶಸ್ಸು ಮತ್ತು ಕೀರ್ತಿ, ಹಣ ಮತ್ತು ಎಲ್ಲನೂ ಸಂಪಾದನೆ ಮಾಡೋದಕ್ಕೆ ಇದೊಂದು ವಸ್ತುನ ನಾಳೆ ದಿನ ಖಂಡಿತವಾಗ್ಲೂ ತೊಗೊಂಬನ್ನಿ. ತೊಗೊಂಬಂದಿದ್ದ ನಂತರ ನೀವು ಗಣೇಶನ ದೇವಸ್ಥಾನಗಳಿಗೆ ಹೋಗಿ ಇದನ್ನು ನೀವು ಇಟ್ಟು ಪೂಜೆ ಮಾಡಿಸಿ, ತದನಂತರ ಮನೆಗೆ ಬಂದು ಇದನ್ನು ನೀವು ದುಡ್ಡಿಡುವಂಥ ಜಾಗದಲ್ಲಿ ನೀವು ಇಟ್ಟು ಪ್ರತಿದಿನ ನೀವು ದೇವರ ಕೋಣೆಯಲ್ಲಿ ಇಟ್ಟು ಅಥವಾ ಇದನ್ನು ಪೂಜೆ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಎಂಥದ್ದೇ ಕಡು ಕಷ್ಟಗಳಿದ್ದರೂ ಅದೆಲ್ಲ ನಿವಾರಣೆ ಆಗೋದಕ್ಕೆ ಇದು ಖಂಡಿತವಾಗ್ಲೂ ಸಹಾಯ ಮಾಡಿಕೊಡುತ್ತೆ ಅಂತ ಒಂದು ಉಪಾಯ ಇವತ್ತು. ನೋಡಿ, ಅದೇನು ಅಂತಂದರೆ ನೋಡಿ ಸ್ನೇಹಿತರೆ, ಸನಾತನ ಧರ್ಮದಲ್ಲಿ ಪೂಜೆ ಮತ್ತು ಶುಭ ಕಾರ್ಯಗಳಲ್ಲಿ ವಿವಿಧ ರೀತಿಯ ಸಾಮಗ್ರಿಗಳು ಮತ್ತು ಹಣ್ಣುಗಳನ್ನು ಬಳಸಲಾಗುತ್ತದೆ. ಇದರಲ್ಲಿ ಏಕಾಕ್ಷಿ ನಾರಿಯಲ್ ಅಂದರೆ ಒಂದು ಕಣ್ಣಿನ ತೆಂಗಿನಕಾಯಿ. ಅಂದರೆ ನೀವು ಮೂರು ಕಣ್ಣಿರುವಂಥ ತೆಂಗಿನಕಾಯಿನ ನೀವು ಖಂಡಿತವಾಗ್ಲೂ ನೋಡೇ ನೋಡ್ತಾ ಇರ್ತೀರ. ಆದರೆ ಇವತ್ತಿನ ವಿಷಯದಲ್ಲಿ ನಾನು ಹೇಳ್ತಾ ಇರೋದು ಒಂದು ಕಣ್ಣಿನ ಮುಖ ಇರುವಂಥ ಒಂದು ತೆಂಗಿನಕಾಯಿನ ನೀವು ತಂದಿದ್ದೇ ಆದರೆ ಮನೆಗೆ ನಾಳೆ ದಿನ ಖಂಡಿತವಾಗ್ಲೂ ಗಣಪತಿ ಅನುಗ್ರಹ ನಿಮಗೆ ವರ್ಷ ಪೂರ್ತಿ ನಿಮಗೆ ಕರುಣಿಸ್ತಾರೆ. ಅದಕ್ಕೋಸ್ಕರ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ನೋಡಿ, ಒಬ್ಬರು ತೆಂಗಿನಕಾಯಿಯನ್ನು ಹಿಂದೂ ಧರ್ಮದಲ್ಲಿ ಪವಿತ್ರ ಮತ್ತು ಬಹಳ ಮುಖ್ಯವೆಂದು ಪರಿಗಣಿಸಲಾಗಿದೆ. ನಂಬಿಕೆಗಳ ಪ್ರಕಾರ ದೇವರು ಮತ್ತು ದೇವತೆಗಳಿಗೆ ತೆಂಗಿನಕಾಯಿಯನ್ನು ಅರ್ಪಿಸುವುದರಿಂದ ವ್ಯಕ್ತಿಯ ಎಲ್ಲ ದುಃಖಗಳು ನಾಶವಾಗುತ್ತವೆ. ಇದಲ್ಲದೆ ತೆಂಗಿನ ನೀರನ್ನು ಚಂದ್ರನ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ತೆಂಗಿನಕಾಯಿಯನ್ನು ಹಿಂದೂ ಧರ್ಮದಲ್ಲಿ ಶ್ರೀಫಲ್ ಎಂದು ಕರೆಯುತ್ತಾರೆ. ನಂಬಿಕೆಗಳ ಪ್ರಕಾರ ಎಲ್ಲ ವಿಧದ ತೆಂಗಿನಕಾಯಿಗಳಲ್ಲಿ ಏಕಾಕ್ಷಿ ನಾರಿಯಲ್ ಅಂದರೆ ಒಂದು ಕಣ್ಣಿನ ಮುಖ ಇರುವಂಥ ತೆಂಗಿನಕಾಯಿಯನ್ನು ಅತ್ಯುತ್ತಮ ಮತ್ತು ವಿಶೇಷವೆಂದು ಪರಿಗಣಿಸಲಾಗಿದೆ.
ಅದಕ್ಕೋಸ್ಕರ ನೀವು ತೆಂಗಿನಕಾಯಿಯನ್ನು ನೀವು ನಾಳೆ ದಿನ ತಂದಿದ್ದೇ ಆದರೆ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ನೆರವೇರೋದಕ್ಕೆ ಇದು ಪೂರಕವಾಗಿ ಸಹಾಯ ಮಾಡುತ್ತೆ. ನೋಡಿ, ಒಂದು ಕಣ್ಣಿನ ಮುಖದ ತೆಂಗಿನಕಾಯಿಯನ್ನು ಯಾಕೆ ನಾವು ವಿಶೇಷವಾಗಿ ಪರಿಗಣಿಸಲಾಗಿದೆ ಅಂದರೆ, ಹಿಂದೂ ಧಾರ್ಮಿಕ ಗ್ರಂಥಗಳ ಪ್ರಕಾರ ಎಲ್ಲ ಮೂರು ದೇವತೆಗಳಾದ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರು ಏಕಾಕ್ಷಿ ತೆಂಗಿನಕಾಯಿಯಲ್ಲಿ ನೆಲೆಸಿದ್ದಾರೆ. ತೆಂಗಿನಕಾಯಿಯಲ್ಲಿ ಕಾಣುವ ಮೂರು ಕಣ್ಣುಗಳನ್ನು ಶಿವನ ತ್ರಿನೇತ್ರ ಎಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ಧಾರ್ಮಿಕ ಆಚರಣೆಗಳು ಮತ್ತು ಪೂಜೆಗಳಲ್ಲಿ ತೆಂಗಿನಕಾಯಿಯನ್ನು ಬಳಸುವುದು ಅತ್ಯಂತ ಅವಶ್ಯಕ. ಇದಲ್ಲದೆ ತೆಂಗಿನ ನೀರನ್ನು ಮನೆಯಲ್ಲಿ ಎರಚಿದರೆ ಅದು ಮನೆಯ ನಕಾರಾತ್ಮಕ ಶಕ್ತಿಯನ್ನು ನಾಶಪಡಿಸುತ್ತದೆ ಎಂಬ ನಂಬಿಕೆಯೂ ಕೂಡ ಇದೆ. ಇನ್ನು ಒಂದು ಕಣ್ಣಿನ ತೆಂಗಿನಕಾಯಿಯ ಮಹತ್ವ ಅಂತ ಅಂದರೆ, ಆ ತೆಂಗಿನಕಾಯಿ ಎಂದು ಕರೆಯಲಾಗುತ್ತದೆ. ಅಂದರೆ ಏಕಾಕ್ಷಿ ನಾರಿಯರ್ ಅಂತ ಕರೆಯಲಾಗುತ್ತೆ. ಆ ತೆಂಗಿನಕಾಯಿ ಎಂದು ಕರೆಯಲಾಗುತ್ತೆ. ಅದರಲ್ಲಿ ಮೂರು ಕಣ್ಣುಗಳ ಬದಲಿಗೆ ಒಂದು ಕಣ್ಣು ಮಾತ್ರ ಗೋಚರಿಸುತ್ತದೆ. ಹಿಂದೂ ಧರ್ಮದಲ್ಲಿ ಈ ತೆಂಗಿನಕಾಯಿಗೆ ವಿಶೇಷವಾದ ಮಹತ್ವವಿದೆ. ಈ ತೆಂಗಿನಕಾಯಿಯನ್ನು ಲಕ್ಷ್ಮಿ ಮತ್ತು ವಿಷ್ಣುವಿನ ರೂಪ ಎಂದು ಪರಿಗಣಿಸಲಾಗಿದೆ. ಯಾರ ಮನೆಯಲ್ಲಿ ಏಕಾಕ್ಷಿ ತೆಂಗಿನಕಾಯಿ ಇದೆಯೋ ಆ ಮನೆಯಲ್ಲಿ ಹಣದ ಕೊರತೆ ಖಂಡಿತ ಯಾವತ್ತಿಗೂ ಇರುವುದಿಲ್ಲ ಎಂಬ ನಂಬಿಕೆ ಇದೆ. ಹಿಂದೂ ಧಾರ್ಮಿಕ ಗ್ರಂಥಗಳ ಪ್ರಕಾರ ದೇವರು ಮತ್ತು ದೇವತೆಗಳಿಗೆ ಈ ಒಂದು ಕಣ್ಣಿನ ತೆಂಗಿನಕಾಯಿಯನ್ನು ಅರ್ಪಿಸುವುದರಿಂದ ಒಬ್ಬ ವ್ಯಕ್ತಿಯು ಮನೆಯಲ್ಲಿ ಸಂತೋಷ, ಸಂಪತ್ತು ಮತ್ತು ಐಶ್ವರ್ಯವನ್ನು ಪಡೆಯುತ್ತಾನೆ ಮತ್ತು ವ್ಯಕ್ತಿಯು ವ್ಯಾಪಾರ ಕ್ಷೇತ್ರಗಳಲ್ಲಿಯೂ ಸಹ ಯಶಸ್ಸನ್ನು ಪಡೆಯುತ್ತಾನೆ. ಅದಕ್ಕೋಸ್ಕರ ಸ್ನೇಹಿತರೆ, ನಾಳೆ ದಿನ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ನೀವು ಗಣಪತಿನ ಇಟ್ಟಿದ್ದೆ ಆದರೆ, ಗಣಪತಿ ಪೂಜೆನ ನೀವು ಮಾಡ್ತಾ ಇರೋರು ಆಗಿದ್ರೂ ಪರವಾಗಿಲ್ಲ, ನೀವು ಏನು ಮಾಡಬೇಕು ಅಂದರೆ ಏಕಾಕ್ಷಿ ಅಂದರೆ ನಾಳೆನೇ ತಗೊಬೇಕಾಗುತ್ತೆ. ಒಂದು ಕಣ್ಣಿನ ತೆಂಗಿನಕಾಯಿ ಅಂದರೆ ನಾನು ಅಂಗಡಿಗಳಲ್ಲಿ ಕೇಳಿರೋ ಪ್ರಕಾರ ಒಂದೊಂದು ಅಂಗಡೀಲಿ ಒಂದೊಂದು ಬೆಲೆ ಇರುತ್ತೆ. ಒಂದೊಂದು ಅಂಗಡೀಲಿ ನೂರೈವತ್ತಿರುತ್ತೆ, ಇನ್ನೊಂದೊಂದು ಅಂಗಡೀಲಿ ಇನ್ನೂರು ರೂಪಾಯಿ ಇರುತ್ತೆ. ಆದರೆ ಖಂಡಿತವಾಗ್ಲೂ ಒಂದು ತೆಂಗಿನಕಾಯಿನ ನೀವು ಖಂಡಿತವಾಗ್ಲೂ ತಗೊಳ್ಳಿ. ಈ ತೆಂಗಿನಕಾಯಿ ನೀವು ನೋಡೋಷ್ಟು ದಪ್ಪ ಉದ್ದಕ್ಕೆ ಎಲ್ಲ ಇರೋದಿಲ್ಲ, ತುಂಬ ಸಣ್ಣ ಗಾತ್ರದಲ್ಲಿ ಸಿಗುತ್ತೆ. ಇಂಥ ತೆಂಗಿನಕಾಯಿನ ನೀವು ನಾಳೆ ದಿನ ಖಂಡಿತವಾಗ್ಲೂ ತೊಗೊಂಡ್ಲೇಬೇಕಾಗುತ್ತೆ. ಅದರಲ್ಲೂ ನೀವು ನಾಳೆ ನೋಡಿ, ಗಣೇಶ ಚತುರ್ಥಿಯ ದಿನದಂದು ನಮಗೆ ಈ ತೆಂಗಿನಕಾಯಿನ ನಾವು ಮನೆಗೆ ತರೋದ್ರಿಂದ ಲಕ್ಷ್ಮಿಯ ಜೊತೆ ನಾವು ಗಣೇಶನ ಜೊತೆ ವಿಷ್ಣುನು ಕೂಡ ನಾವು ಮನೆಗೆ ಕರ್ಸ್ಕೊಬೋದು. ಅಂದರೆ.
ನಾವು ನಾಳೆ ದಿನ ಆ ತೆಂಗಿನಕಾಯಿನ ತಂದು ಗಣೇಶನ ಮುಂದೆ ಇಟ್ಟು ಪೂಜೆ ಮಾಡಿದ ನಂತರ ಅದನ್ನು ನಾವು ಮನೆಯಲ್ಲಿ ದುಡ್ಡು ಇಡೋವಂಥ ಜಾಗದಲ್ಲಿ ಇಡೋದ್ರಿಂದ, ಲಕ್ಷ್ಮಿಯ ವಿಗ್ರಹದ ಮುಂದೆ ಇಟ್ಟು ಒಂದು ತೆಂಗಿನಕಾಯಿಯನ್ನು ಪೂಜಿಸೋದ್ರಿಂದ ಜೀವನದಲ್ಲಿ ಬರುವಂಥ ಕಷ್ಟ ಕಾರ್ಪಣ್ಯಗಳೆಲ್ಲ ದೂರಾಗಿ ಸಂತೋಷ ಮತ್ತು ಸಮೃದ್ಧಿಯನ್ನು ತರುತ್ತದೆ ಎಂದು ನಂಬಲಾಗುತ್ತದೆ. ನಿಮ್ಮ ಮನೆಯಲ್ಲಿ ಏಕಾಕ್ಷಿ ತೆಂಗಿನಕಾಯಿಯನ್ನು ಇಟ್ಟರೆ ನಿಮಗೆ ಗ್ರಹದೋಷದಿಂದ ತೊಂದರೆಯಾಗುವುದಿಲ್ಲ. ನಂಬಿಕೆಗಳ ಪ್ರಕಾರ ಮನೆಯಲ್ಲಿ ಒಂದು ಕಣ್ಣಿನ ತೆಂಗಿನಕಾಯಿ ಇಡುವುದರಿಂದ ಮನೆಯ ವಾಸ್ತುದೋಷಗಳು ನಿವಾರಣೆಯಾಗುತ್ತವೆ. ನೀವು ಯಾವುದಾದರೂ ವಿಶೇಷ ಕಾರ್ಯಕ್ಕೆ ಮನೆಯಿಂದ ಹೊರಡುತ್ತಿದ್ದರೆ ಏಕಾಕ್ಷಿ ನಾರಿಯಲಿಗೆ ರೊಟ್ಟಿ ಅಂದರೆ ಅದಕ್ಕೆ ನೀವು ಸ್ವಲ್ಪ ಶ್ರೀಗಂಧದ ಕುಂಕುಮ ಮಿಶ್ರಿತ ತಿಲಕವನ್ನು ಹಚ್ಚಿ ಮನೆಯಿಂದ ಹೊರಬನ್ನಿ. ನಂಬಿಕೆಗಳ ಪ್ರಕಾರ ಇದನ್ನು ಮಾಡುವುದರಿಂದ ಖಂಡಿತವಾಗಿಯೂ ವಿಶೇಷ ಕಾರ್ಯಗಳಲ್ಲಿ ಯಶಸ್ಸು ಸಿಗುತ್ತೆ. ನೀವು ಏನಾದರೂ ಒಂದು ಇಂಪಾರ್ಟೆಂಟು ಕೆಲಸ ನೀವು ಮಾಡಬೇಕು ಅಂತ ಬಯಸ್ತಾ ಇರೋವಂಥವ್ರು ಅವತ್ತಿನ ದಿನ ನಿಮ್ಮ ಮನೆಯಲ್ಲಿ ಈ ತೆಂಗಿನಕಾಯಿ ಇದ್ದಿದ್ದೇ ಆದರೆ ಅದಕ್ಕೆ ನೀವು ಹೊರಡೋದಕ್ಕಿಂತ ಮುಂಚೆ ಯಾವುದೇ ಇರ್ಬೋದು, ಬಿಸ್ನೆಸ್ ಇರ್ಬೋದು, ಅಥವಾ ನಿಮ್ಮ ವ್ಯಾಪಾರ ವಹಿವಾಟು ಇರ್ಬೋದು, ಇಂಟರ್ವ್ಯೂ ಇರ್ಬೋದು, ಅಥವಾ ನಿಮ್ಮ ಮನೆಯಲ್ಲಿ ಯಾವುದೋ ಒಂದು ಮನೆ ಕಟ್ಟೋ ವಿಷಯಕ್ಕೆ ಮಾತಾಡೋಕ್ಕೆ ಹೋಗ್ಬೋದು, ಯಾವುದೇ ಒಂದು ಶುಭ ಕಾರ್ಯಗಳಿಗೆ ಹೋಗೋದಕ್ಕಿಂತ ಮುಂಚೆ ಅಥವಾ ಯಾವುದಾದ್ರೂ ಒಂದು ಬಿಸ್ನೆಸ್ನ ನೀವು ಮಾಡೋದಕ್ಕಿಂತ ಮುಂಚೆ ಅವತ್ತಿನ ದಿನ ನಿಮ್ಮ ಮನೆಯಲ್ಲಿರುವಂಥ ಒಂದು ಕಣ್ಣಿನ ತೆಂಗಿನಕಾಯಿಗೆ ನೀವು ಶ್ರೀಗಂಧದ ಪೇಸ್ಟನ್ನ ಒಂದು ಸ್ವಲ್ಪ ಕಲಸಿ ಅದ್ರ ಮೇಲೆ ಇಟ್ಟು ಅರಿಶಿಣ ಕುಂಕುಮನ ಇಟ್ಟು ಮಂತ್ರಾಕ್ಷತೆ ಹಾಕಿ ನೀವು ಅದ್ರ ಮುಂದೆ ನಿಮ್ಮ ಇಷ್ಟಾರ್ಥಗಳನ್ನ ಹೇಳಿ ಅದನ್ನು ಮುಟ್ಟಿ ನಮಸ್ಕಾರ ಮಾಡಿಕೊಂಡು ಹೋಗೋದ್ರಿಂದ ನೀವು ಎಲ್ಲ ಕಾರ್ಯಗಳಲ್ಲೂ ಯಶಸ್ಸು ಮತ್ತು ಸಕ್ಸಸ್ ಕಾಣೋದಕ್ಕೆ ಇದು ಖಂಡಿತವಾಗ್ಲೂ ಸಹಾಯ ಮಾಡಿಕೊಡುತ್ತೆ. ಅದಕ್ಕೋಸ್ಕರ ನೀವು ನಾಳೆ ದಿನ ಖಂಡಿತವಾಗ್ಲೂ ಈ ತೆಂಗಿನಕಾಯಿನ ತಗೊಂಡು ಬನ್ನಿ. ಅದರಲ್ಲೂ ನೋಡಿ, ಈ ಒಂದು ಏಕಮುಖದ ಕಣ್ ತೆಂಗಿನಕಾಯಿನ ಮನೇಲಿ ಇಟ್ಕೊಳ್ಳೋದ್ರಿಂದ ಏನೆಲ್ಲ ಆಗುತ್ತೆ ಅನ್ನೋದ್ರ ಬಗ್ಗೆನೂ ತಿಳಿಸ್ಕೊಡ್ತೀನಿ ನೋಡಿ. ಏಕಾಕ್ಷಿ ತೆಂಗಿನಕಾಯಿಯನ್ನು ಇಟ್ಟುಕೊಳ್ಳುವವನು ಶಾಶ್ವತ ಸಂಪತ್ತು ಮತ್ತು ಐಶ್ವರ್ಯ ಮತ್ತು ಎಲ್ಲ ರೀತಿಯ ಸಂತೋಷವನ್ನು ಪಡೆಯುತ್ತಾನೆ ಎಂಬುದು ನಂಬಲಾಗಿದೆ. ಒಂದು ಕಣ್ಣಿನ ತೆಂಗಿನಕಾಯಿಯನ್ನು ಪೂಜಿಸುವ ಮನೆಯ ಸದಸ್ಯರು ಆ ಮನೆಯ ಸದಸ್ಯರು ಯಾವುದೇ ರೀತಿಯ ತಂತ್ರ ಮಂತ್ರಗಳು ಈ ಅಥವಾ ಮಾಟ ಮಂತ್ರಗಳು ಏನಾದರೂ ಮಾಡಿಸಿದ್ರೆ ಅದು ಕೂಡ ತಕ್ಕೋದಿಲ್ಲ, ಪ್ರಭಾವಿತರಾಗುವುದಿಲ್ಲ ಎಂದು ನಂಬಲಾಗಿದೆ. ಒಬ್ಬ ಪುರುಷ ಅಥವಾ ಮಹಿಳೆ ದುಷ್ಟಶಕ್ತಿಗಳಿಂದ ಬಳಲುತ್ತಿದ್ದರೆ ಒಂದು ಕಣ್ಣಿನ ತೆಂಗಿನಕಾಯಿಯನ್ನು ತನ್ನ ಮನೆಯಲ್ಲಿ ಇಟ್ಟುಕೊಂಡರೆ ಆ ತಡೆ ಅಡೆತಡೆಗಳು ಏನೇ ಇದ್ದರೂ ಅದೆಲ್ಲ ಖಂಡಿತವಾಗ್ಲೂ ನಿವಾರಣೆ ಆಗುತ್ತದೆ. ಈ ರೀತಿ ನೀವು ಖಂಡಿತವಾಗ್ಲೂ ಆಗುತ್ತೆ ಮನೆಯಲ್ಲಿ. ನೋಡಿ, ಇನ್ನು ಶ್ರೀಗಂಧ ಕುಂಕುಮ ಮತ್ತು.
ತಿಲಕನ ಯಾರು ಅದ್ರ ಮುಂದೆ ಇಟ್ಟು ಅದನ್ನು ನಾವು ಪ್ರತಿದಿನ ಹಣೆಗೆ ಇಟ್ಕೊತೀವೋ ಅಂಥವರ ಮನೆಯಲ್ಲಿ ಯಾವಾಗ್ಲೂ ಸ್ಥಿರ ಮಹಾಲಕ್ಷ್ಮಿ ನೆಲೆಸಿದ್ದು ನಾವು ಮಾಡುವಂಥ ಪ್ರತಿಯೊಂದು ಕೆಲಸಗಳಲ್ಲೂ ಯಶಸ್ಸು ಸಿಗುತ್ತೆ. ಇನ್ನು ನೀವು ನ್ಯಾಯಾಲಯಕ್ಕೆ ಸಂಬಂಧಿಸಿದ ಪ್ರಕರಣದಲ್ಲಿ ನೀವು ಗೆಲ್ಲಲು ಬಯಸಿದರೆ ಭಾನುವಾರದಂದು ಎದುರಾಳಿಯ ಹೆಸರನ್ನು ತೆಗೆದುಕೊಂಡು ನಂತರ ಒಂದೇ ಬದಿಯ ತೆಂಗಿನಕಾಯಿಗೆ ಕೆಂಪು ಡಬ್ಬಿ ಹೂವನ್ನು ಹಾಕಿ ಮತ್ತು ಅದನ್ನು ದಿನ ನಿಮ್ಮೊಂದಿಗೆ ಆ ಹೂವನ್ನು ತೆಗೆದುಕೊಂಡು ಹೋಗುತ್ತಿದ್ದರೆ ನ್ಯಾಯಾಲಯದಲ್ಲಿರುವಂಥ ಕೇಸು ಕೂಡ ನೀವು ಗೆಲ್ಬೋದು. ನೋಡಿ, ಈ ಥರದನ್ನು ನೀವೇನಾದರೂ ನೀವು ಏಕಮುಖದ ತೆಂಗಿನಕಾಯಿ ಏನಾದರೂ ನಿಮ್ಮ ಮನೆಯಲ್ಲಿ ಇದ್ದಿದ್ದೇ ಆದರೆ ಅದು ನಿಮ್ಮ ಮನೆಯಲ್ಲಿ ಕೋರ್ಟ್ ಕಚೇರಿ ಕೆಲಸಗಳಿಗೆ ನೀವು ಹೋಗ್ತಾ ಇದ್ದೀರಾ, ಅದರಿಂದ ನಾವು ಬೇಸತ್ತಿ ಹೋಗ್ಬಿಟ್ಟಿದ್ದೀವಿ, ನಮ್ಮ ಜೀವನದಲ್ಲಿ ಅದನ್ನು ಕೇಸನ್ನು ನಾವು ಗೆಲ್ಲಬೇಕು ಅಂತ ಬಯಸೋವಂಥವ್ರು ಒಂದು ಡಬ್ಬಿನ ತಗೊಂಡು ಅಂದರೆ ಭಾನುವಾರದಂದು ನೀವು ಏನು ಮಾಡಬೇಕು ಅಂದರೆ ಅದನ್ನು ನೀವು ತೆಂಗಿನಕಾಯಿನ ಒಂದು ಅದಕ್ಕೆ ಒಂದು ಡಬ್ಬಿ ಒಳಗಡೆಗೆ ಅದನ್ನು ತೆಂಗಿನಕಾಯಿನ ಇಟ್ಕೊಂಡು ಅದ್ರ ಒಳಗಡೆಗೆ ನೀವು ಕೆಂಪು ಹೂವನ್ನು ಹಾಕ್ಬಿಟ್ಟು ನೀವು ಅದನ್ನು ಪೂಜೆ ಮಾಡಿ ನೀವು ಕೋರ್ಟ್ ಕಚೇರಿ ಕೆಲಸಗಳಿರೋ ಅಂಥದ್ದು ಕಡೆ ನೀವು ತಗೊಂಡೋದಾಗ ಅದು ನಿಮಗೆ ಖಂಡಿತವಾಗ್ಲೂ ಪಾಸಿಟಿವ್ ಎನರ್ಜಿ ಕೊಟ್ಟು ನಿಮಗೆ ಕೇಸ್ಗಳು ಗೆಲ್ಲೋದಕ್ಕೆ ಅದು ಪೂರ್ಣ ಪ್ರಮಾಣದಲ್ಲಿ ಸಹಾಯ ಮಾಡುತ್ತೆ. ಈ ರೀತಿ ನೀವು ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಇಷ್ಟೆಲ್ಲ ಉಪಯೋಗ ಮಾಡುವಂಥ ಒಂದು ತೆಂಗಿನಕಾಯಿಯಿಂದ ಆಗುತ್ತೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಬೇಕಾಗುತ್ತೆ. ಇನ್ನು ನಮಗೆ ಅನುಕೂಲವಾಗಿರುತ್ತದೆ. ನಮ್ಮ ಜೀವನದಲ್ಲಿ ಶನಿವಾರ ಸಂಜೆ ಹೊತ್ತು ಏನಾದ್ರೂ ನೀವು ಈ ತೆಂಗಿನ ಕಾಯಿಯಿಂದ ಈ ಉಪಯೋಗ ಮಾಡಿಕೊಂಡಿದ್ದೆ ಆದರೆ ಖಂಡಿತವಾಗ್ಲೂ ನಮಗೆ ತುಂಬಾ ಅನುಕೂಲ ಆಗುತ್ತೆ. ಏನಂತಂದರೆ ಶನಿವಾರ ಸಂಜೆ ಕಂಚಿನ ಪಾತ್ರೆಯಲ್ಲಿ ಈ ತೆಂಗಿನಕಾಯಿಯನ್ನು ಪ್ರತಿಷ್ಠಾಪಿಸಿ ಅದರ ಮುಂದೆ ಎಣ್ಣೆಯ ದೀಪವನ್ನು ಬೆಳಗಿಸಿ, ಓ ಏಕಾಕ್ಷಿ ತೆಂಗಿನಕಾಯಿ, ನೀವು ನನ್ನ ಎಲ್ಲ ಕೆಲಸವನ್ನು ಸಾಬೀತುಪಡಿಸುತ್ತೀರಿ ಅಂದರೆ ನೋಡಿ, ಅದಕ್ಕೆ ನಾನು ವಿಶೇಷವಾಗಿ ನಿಮಗೆ ತಿಳಿಸ್ತಾ ಇರೋದು, ಇವತ್ತಿನ ದಿನ ನೀವು ಅದರಲ್ಲೂ ಅಲ್ಲ ಸಾರಿ ನಾಳೆ ದಿನ ನೀವು ಖಂಡಿತವಾಗ್ಲೂ ನೀವು ಏಕಮುಖದ ತೆಂಗಿನಕಾಯಿನ ನೀವು ತಂದಿದ್ದೇ ಆದರೆ, ಅದರಲ್ಲೂ ನಾಳೆ ಶನಿವಾರ ಬಂದಿರೋದ್ರಿಂದ ಈ ಗಣಪತಿ ಹಬ್ಬ ನೀವು ಎಲ್ಲಾದರೂ ನಿಮ್ಮ ಮನೆಯ ಸುತ್ತಮುತ್ತ ಇರುವಂಥ ಗಣೇಶನ ದೇವಸ್ಥಾನ, ಅದರಲ್ಲೂ ಪುರಾತನವಾಗಿ ಬಹಳ ವರ್ಷಗಳಿಂದ ಇರುವಂಥ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಅಂಥ ದೇವಸ್ಥಾನಕ್ಕೆ ನೀವು ಈ ತೆಂಗಿನಕಾಯಿ ಏಕಮುಖದ ತೆಂಗಿನಕಾಯಿನ ನೀವು ತಗೊಂಡೋಗಿ ನಿಮ್ಮ ನಿಮ್ಮ ಹೆಸರಲ್ಲಿ ನಿಮ್ಮ ಮನೆಯ ಪ್ರತಿಯೊಬ್ಬರ ಸದಸ್ಯರ ಜೊತೆ ನೀವು ಸಂಕಲ್ಪ ಮಾಡಿಸಿಸಿ ಪೂಜೆನ ಮಾಡಿಸಿಸಿ ತದನಂತರ ನೀವು ಮನೆಗೆ ತಂದು ಒಂದು ಕಂಚಿನ ಕಳಸ ಇರ್ಬೋದು, ಒಂದು ಕಂಚಿನ ಕಳಸದ ಮೇಲೆ ನೀವು ಆ ತೆಂಗಿನಕಾಯಿನ ನೀವು ಇಟ್ಟು ಅಥವಾ ಒಂದು ಕಂಚಿನ ಪಾತ್ರೆಯಲ್ಲಿ ನೀವು ಆ ತೆಂಗಿನಕಾಯಿನ ನೀವು ಪ್ರತಿಷ್ಠಾಪಿಸಿ, ಅಂದರೆ ನಿಮ್ಮ ಮನೆಯಲ್ಲಿರೋ ಅಂಥ ಯಾವುದೇ ಒಂದು ಕಂಚಿನ ಪಾತ್ರೆ ಇರ್ಬೋದು, ಕಂಚಿನ ಕಳಸ ಇರ್ಬೋದು, ಅಂಥದ್ರನ್ನ ಅಥವಾ ತಾಮ್ರದ ಕಳಸ ಆಗಿರ್ಬೋದು, ಅದರ ಮೇಲೆ ನೀವು ಈ ತೆಂಗಿನಕಾಯಿನ ಇಟ್ಟು ನೀವು ಪೂಜೆ ಮಾಡಿ ತದನಂತರ ಅದರ ಎದುರಿಗೆ ನೀವು ಒಂದು ದೀಪನ ಹಚ್ಚಿ, ಅದರಲ್ಲೂ ಎರಡು ದೀಪ, ತುಪ್ಪದ ದೀಪನ ನೀವು ಬೆಳಗಿಸಿ ಅಥವಾ ಎಣ್ಣೆಯ ದೀಪವನ್ನು ಬೆಳಗಿಸಿ, ನೀವು ಇಂಥದ್ದು ಕೆಲಸ ನನಗೆ ಈ ವರ್ಷದಲ್ಲಿ ಖಂಡಿತವಾಗ್ಲೂ ಆಗಬೇಕು, ಮನೆ ಕಟ್ಟಬೇಕು ಅಂತಿದ್ದೀರಾ ಕೇಳ್ಕೊಳ್ಳಿ, ಇಲ್ಲ ಈ ವರ್ಷ ನನಗೆ ಮದುವೆ ಆಗಬೇಕು ಅಂತ ಕೇಳ್ ಕೇಳ್ಕೊಬೇಕಾ ಅದನ್ನು ಕೇಳ್ಕೊಳ್ಳಿ, ಇಲ್ಲ ನನಗೆ ಈ ವರ್ಷದಲ್ಲಿ ನನ್ನ ಈ ಪ್ರಾಜೆಕ್ಟು ನನಗೆ ಸಕ್ಸಸ್ ಆಗಬೇಕು ಅಂತ ಕೇಳ್ಕೊಬೋದು, ಅಥವಾ ನಿಮ್ಮ ಜೀವನದಲ್ಲಿ ನಾವು ಈ ವರ್ಷ ಒಳ್ಳೆ ಕಾರನ್ನು ತೊಗೊಬೋದು ಅಂತ ಕೇಳ್ಕೊಬೋದು, ಅಥವಾ ನಿಮಗೆ ಸಂತಾನ ಬೇಕಾ ಕೇಳ್ಕೊಬೋದು. ನಿಮಗೆ ಯಾವೊಂದು ಕೆಲಸದಲ್ಲಿ ನನಗೆ ಈ ವರ್ಷದೊಳಗಡೆ ನನಗೆ ಆಗಬೇಕು ಅಂತ ಬಯಸ್ತಾ ಇದ್ದೀರೋ ಅದನ್ನು ನೀವು ಆ ಏಕಮುಖದ ಅಂದರೆ ಒಂದು ಕಣ್ಣಿನ ತೆಂಗಿನಕಾಯಿ ಮುಂದೆ ದೀಪನ ಹಚ್ಚಿ ತದನಂತರ ನೀವು ಕೇಳ್ಕೊಳ್ಳೋದ್ರಿಂದ ನಿಮ್ಮೆಲ್ಲ ಕೆಲಸಗಳು ಇವತ್ತು ಸಕ್ಸಸ್ ಆಗೇ ಆಗುತ್ತೆ. ಅದಕ್ಕೋಸ್ಕರ ನೀವು ನಾಳೆ ಈ ತೆಂಗಿನಕಾಯಿನ ತನ್ನಿ. ಇನ್ನು ನೀವು ಇನ್ಯಾವುದು ಮಾಡ್ಕೊಬೋದು ಅಂದರೆ ನೋಡಿ, ಎರಡೇ ದಿನ ಬೆಳಗ್ಗೆ ಮತ್ತು ನೀವು ಪ್ರತಿದಿನ ಸೂರ್ಯೋದಯವಾದಾಗ ನೀರಿನಿಂದ ಸ್ನಾನ ಮಾಡಿ ತಟ್ಟೆಯಲ್ಲಿಟ್ಟು ಪಂಚೋಪಚಾರದಿಂದ ಪೂಜಿಸಿ ಅದರ ಮೇಲೆ ಕುಂಕುಮದಿಂದ ತ್ರಿಶೂಲವನ್ನು ಮಾಡಿ ಪೂಜಿಸಬೇಕು. ಪ್ರಾಣ ಪ್ರತಿಷ್ಠೆ ಮತ್ತು ಸಿದ್ಧ ಏಕಾಕ್ಷತಿ ಏಕಾಕ್ಷಿ ತೆಂಗಿನಕಾಯಿ ಬಂಧನದಿಂದ ಮುಕ್ತಿ, ವ್ಯಾಪಾರ ಪ್ರಗತಿ, ಅಧೀನತೆ, ಪರೀಕ್ಷೆಗಳಲ್ಲಿ ಯಶಸ್ಸು ಮತ್ತು ಮೊಕದ್ದಮೆಗಳಲ್ಲಿ ಜಯ ಮತ್ತು ಬಯಕೆಗಳ ಈಡೇರಿಕೆಗಾಗಿ ಸಹಾಯ ಮಾಡುತ್ತೆ. ನೋಡಿ, ಯಾರು ಪ್ರತಿದಿನ ನೀವು ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಸೂರ್ಯೋದಯಕ್ಕಿಂತ ಮುಂಚೆ ನೀವು ಸೂರ್ಯನ ಪ್ರಾರ್ಥನೆ ಮಾಡಿ ತದನಂತರ ಈ ತೆಂಗಿನಕಾಯಿಗೆ ನೀವು ಪೂಜೆ ಮಾಡಿ ಪೂ ದೀಪ ಹಚ್ಚಿದ್ದೆ ಆದರೆ ನಿಮ್ಮ ಮನೆಯಲ್ಲಿ ಅಥವಾ ಆ ತೆಂಗಿನಕಾಯಿ ಮೇಲೆ ನೀವು ಕುಂಕುಮದಿಂದ ನೀವು ಶುದ್ಧವಾದ ಕುಂಕುಮದಿಂದ ಅದರ ಮೇಲೆ ನೀವು ತ್ರಿಶೂಲನ ಏನಾದರೂ ರಚಿಸಿದ್ರೆ, ಅಂದರೆ ತ್ರಿಶೂಲನ ನೀವು ಬರೆದು ಅದರಿಂದ ನೀವು ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಿದ್ದೆ ಆದರೆ ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆಗಳಲ್ಲಿ ನೀವು ಯಾವುದೇ ವ್ಯಾಪಾರ ವ್ಯವಹಾರಗಳಿದ್ದರೆ ಅದರಿಂದ ನೀವು ಪ್ರಗತಿನ ಸಾಧಿಸ್ಬೋದು, ಪರೀಕ್ಷೆಗಳಲ್ಲಿ ಯಶಸ್ಸನ್ನು ಸಾಧಿಸ್ಬೋದು, ಮೊಕದ್ದಮೆಗಳಲ್ಲಿ ನೀವು ಎಂಥದ್ದೇ ಕೇಸು ಕೋರ್ಟ್ ಕಚೇರಿ ಕೆಲಸಗಳಿದ್ರೆ ಅದರಲ್ಲೂ ಕೂಡ ನೀವು ಸಕ್ಸಸ್ನ ನೀವು ನೋಡ್ಬೋದು. ನೋಡಿ, ಈ ರೀತಿ ಎಲ್ಲ ಇದರಿಂದ ನಮಗೆ ಇಷ್ಟು ಉಪಯೋಗ ಇದೆ. ಅದರಲ್ಲೂ ನೀವು ಏಕಮುಖದ ತೆಂಗಿನಕಾಯಿನ ವೈವಾಹಿಕ ಜೀವನ ಅಂದರೆ ನಮ್ಮ ಜೀವನದಲ್ಲಿ ಗಂಡ ಹೆಂಡತಿ ನಡುವೆ ಅನ್ಯೋನ್ಯತೆ ಇಲ್ಲ ಅಥವಾ ನಮಗೆ ಮದುವೆ ಆಗ್ತಾ ಇಲ್ಲ ಅಂತ ಬಯಸೋರು, ಅಥವಾ ನಮಗೆ ಯಾವುದೇ ರೀತಿ ಏನು ನಮಗೆ ಜೀವನದಲ್ಲಿ ಇವತ್ತಿನ ತನಕ ನಮಗೆ ಒಳ್ಳೇದಾಗಿಲ್ಲ ಅಂತ ಬಯಸೋ ಅಂಥವ್ರು ಕೂಡ ನೀವು ಇದನ್ನು ತಂದು ಮನೆಯಲ್ಲಿ ಪೂಜೆ ಮಾಡೋದ್ರಿಂದ ಅಥವಾ ಇದನ್ನು ನೀವು ಪ್ರತಿದಿನ ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳೋದ್ರಿಂದ ವೈವಾಹಿಕ ಜೀವನ ಕೂಡ ಚೆನ್ನಾಗಿರುತ್ತೆ. ಗಂಡ ಹೆಂಡತಿ ನಡುವೆ ಅನ್ಯೋನ್ಯತೆ ಅನ್ನೋದು ಪ್ರಾರಂಭ ಆಗುತ್ತೆ. ಅದರಲ್ಲೂ ಮದುವೆ ಆಗಿಲ್ಲದವ್ರಿಗೆ ಮದುವೆ ಕೂಡ ಆಗುವಂಥದ್ದು ಪುಣ್ಯ ಕೂಡ ಇದರಿಂದ ಸಿಗುತ್ತೆ. ಅದರಲ್ಲೂ ಮನೆಯಲ್ಲಿ ನಾವು ಇದನ್ನು ಪ್ರತಿದಿನ ಮುಟ್ಟಿ ನಮಸ್ಕಾರ ಮಾಡೋದ್ರ ಜೊತೆಗೆ ಇದನ್ನು ನಾವು ಇದರ ಎದುರಿಗೆ ಗಣಪತಿ ಮಂತ್ರಗಳನ್ನ ಪ್ರತಿದಿನ ಹೇಳ್ಕೊಳ್ಳೋದ್ರಿಂದ ಎಲ್ಲ ಕಾರ್ಯಗಳಲ್ಲೂ ವಿಘ್ನಗಳು ನಿವಾರಣೆ ಆಗಿ ಶುಭ ಕಾರ್ಯಗಳು ಆಗೋದಕ್ಕೆ ಇದು ಸಹಾಯ ಮಾಡುತ್ತೆ. ಇನ್ನು ನಾವು ಈ ಏಕಮುಖದ ತೆಂಗಿನಕಾಯಿಯಿಂದ ಶುಭ ಪರಿಣಾಮಗಳಿಂದ ಪತ್ನಿ ಪತಿಯರ ನಡುವೆ ಪ್ರೀತಿ ಮತ್ತು ಸಾಮರಸ್ಯ ಇರುತ್ತದೆ. ಈ ತೆಂಗಿನಕಾಯಿಯನ್ನು ಮನೆಯಲ್ಲಿ ಇಡುವುದರಿಂದ ಒಂಬತ್ತು ಗ್ರಹಗಳಿಗೆ ಸಂಬಂಧಿಸಿದ ನೋವುಗಳು ಕೂಡ ಬಾಧಿಸೋದಿಲ್ಲ. ಅಂದರೆ ನಮಗೆ ನೋಡಿ, ನಾಳೆ ಶನಿ ದೋಷ, ಶನಿವಾರ ಬಂದಿರೋದ್ರಿಂದ ಗಣಪತಿ ಹಬ್ಬ ಗ್ರಹ ದೋಷಗಳಿರುತ್ತೆ, ಸಾಡೆ ಸಾತಿಗಳ ಕಾಟ ಇರುತ್ತೆ, ಅಂಗಾರಕ ದೋಷಗಳಿರುತ್ತೆ, ಪಿತೃದೋಷಗಳಿರುತ್ತೆ, ಋಣಾತ್ಮಕ ಬಾಧೆಗಳಿರುತ್ತೆ, ಸಾಲ ಬಾಧೆಗಳಿರುತ್ತೆ, ನೋವು ಕಷ್ಟ ಕಾರ್ಪಣ್ಯಗಳಿರುತ್ತೆ, ಕುಜ ದೋಷಗಳಿರುತ್ತೆ. ಇಂಥ ಗ್ರಹ ಬಾಧೆಗಳೆಲ್ಲ ನಿವಾರಣೆ ಆಗಬೇಕು ಅಂದಾಗ ನಾವು ಅದರಲ್ಲೂ ಶನಿವಾರದ ಸಮಯದಲ್ಲಿ ಬಂದಿರುವಂಥ ಈ ಗಣಪತಿ ಹಬ್ಬದ ದಿನದಂದು ನಾವು ಏಕಮುಖದ ತೆಂಗಿನಕಾಯಿನ ತಂದು ಪೂಜೆ ಮಾಡೋದ್ರಿಂದ ಖಂಡಿತವಾಗ್ಲೂ ನಮ್ಮ ಮನೆಯಲ್ಲಿ ಗ್ರಹ ದೋಷಗಳಿದ್ರೆ ಅದೆಲ್ಲ ನಿವಾರಣೆ ಆಗೋದಕ್ಕೆ ಇದು ಪೂರಕವಾಗಿ ಸಹಾಯನ ಮಾಡುತ್ತೆ. ಅದಕ್ಕೋಸ್ಕರ ನೀವು ಇದನ್ನು ತರಲೇಬೇಕಾಗುತ್ತೆ. ಇನ್ನು ಯಾವುದೇ ಗ್ರಹದ ಯಾವುದೇ ಸ್ಥಿತಿಯಲ್ಲಿ ನಡೆಯುತ್ತಿದ್ದರೂ ಅದು ಯಾವುದೇ ಪರಿಣಾಮವನ್ನು ಬೀರುವುದಿಲ್ಲ. ಏಕಾಕ್ಷಿ ತೆಂಗಿನಕಾಯಿಯನ್ನು ಕಾರ್ಯಸ್ಥಳದಲ್ಲಿ ನಿಯಮಾನುಸಾರ ಪ್ರತಿಷ್ಠಾಪಿಸಿ ಪ್ರತಿನಿತ್ಯ ಪೂಜಿಸುವುದರಿಂದ ಹಗಲು ರಾತ್ರಿ ಎನ್ನದೇ ವ್ಯಾಪಾರದಲ್ಲಿ ನಾಲ್ಕು ಪಟ್ಟು ನೂರು ಪಟ್ಟು ವೃದ್ಧಿಯಾಗುವಂಥ ಯೋಗ ನಮ್ಮ ಜೀವನದಲ್ಲಿ ಕೂಡಿ ಬರುತ್ತೆ. ಅದಕ್ಕೋಸ್ಕರ ನಾಳೆ ದಿನ ಪ್ರತಿಯೊಬ್ಬರು ಕೂಡ ಮರೆಯದೆ ಖಂಡಿತವಾಗ್ಲೂ ನೀವು ದೇವಸ್ಥಾನಕ್ಕೆ ನೀವು ಏಕಮುಖದ ಗಣಪತಿಯ ತೆಂಗಿನಕಾಯಿನ ತಗೊಂಡೋಗಿ ನಿಮ್ಮ ಪ್ರತಿಯೊಬ್ಬರ ಮನೆಯ ಸದಸ್ಯರ ಹೆಸರೆಲ್ಲ ಹೇಳಿ ಸಂಕಲ್ಪ ಮಾಡಿಸಿ ಪೂಜೆ ಮಾಡಿಸಿ ತದನಂತರ ಈ ತೆಂಗಿನಕಾಯಿನ ನೀವು ಮನೆಗೆ ತಂದು ಪೂಜೆ ಮಾಡೋದ್ರಿಂದ ಅಥವಾ ನಿಮ್ಮ ಮನೆಯ ಕಳಸದ ಮೇಲೆ ಇಟ್ಟು ನೀವು ಅದನ್ನು ನಾಳೆ ದಿನ, ಅದರಲ್ಲೂ ಸಂಜೆ ಸಮಯದಲ್ಲಿ, ಗೋಧೂಳಿ ಸಮಯದಲ್ಲಿ, ನಾಳೆ ಶನಿವಾರದ ಸಮಯದಲ್ಲಿ ನೀವು ಇದನ್ನು ಮಾಡಿಕೊಂಡಿದ್ದೆ ಆದರೆ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ನಾನು ಇವಾಗ ಹೇಳಿದ್ನಲ್ಲ ಅಷ್ಟೂ ರೀತಿಯ ಉಪಯೋಗಗಳನ್ನ ಖಂಡಿತವಾಗ್ಲೂ ಪಡ್ಕೊತೀರಾ. ಯಾಕಂದರೆ ಒಂದು ವಸ್ತು ನಮಗೆ ಇಷ್ಟೆಲ್ಲ ಉಪಯೋಗನ ಮಾಡುತ್ತೆ ಅಂದರೆ ಖಂಡಿತವಾಗ್ಲೂ ಇದ್ರ ಉಪಯೋಗನ ನಾವು ಪಡ್ಕೊಬೇಕಾಗುತ್ತೆ. ಯಾಕೆ ಅಂದರೆ ಸ್ನೇಹಿತರೆ, ನಾಳೆ ವಿಶೇಷವಾಗಿ ಶನಿವಾರ ಬಂದಿರೋದ್ರಿಂದ ನಾನು ನಿಮಗೆ ಇದನ್ನು ತಿಳಿಸ್ಕೊಟ್ಟಿದ್ದೀನಿ. ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಸಾಧ್ಯವಾದಷ್ಟು ನಾಳೆ ದಿನ ನೀವು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಗಣಪತಿ ದೇವಸ್ಥಾನಗಳಿಗೆ ನೀವು ಗಣಪತಿ ಪ್ರತಿಷ್ಠಾಪನೆ ಮಾಡಿರೋಂಥ ವಿಗ್ರಹಗಳ ಮುಂದೆ ಹೋಗಿ ನಿಮ್ಮ ಬೇಡಿಕೆಗಳನ್ನ ಹೇಳ್ಕೊಳ್ಳೋ ಬದಲು ನೀವು ಪುರಾತನವಾಗಿ ಹಳೆಯ ವಂಶ ಪಾರಂಪರ್ಯವಾಗಿ ಬಂದಿರುವಂಥ ದೇವಸ್ಥಾನಗಳಿಗೆ ಹೋಗಿ ಆ ದೇವಸ್ಥಾನಗಳಲ್ಲಿ ನೀವು ಈ ರೀತಿಯ ತೆಂಗಿನಕಾಯಿನ ಕೊಟ್ಟು ಪೂಜೆ ಮಾಡಿಸಿ ತದನಂತರ ನೀವು ಮನೆಗೆ ತಂದು ಇಟ್ಕೊಳ್ಳೋದ್ರಿಂದ ಈ ಖಂಡಿತವಾಗ್ಲೂ ನಮಗೆ ಇಷ್ಟೆಲ್ಲ ಉಪಯೋಗ ಆಗುತ್ತೆ. ಅದಕ್ಕೋಸ್ಕರ ಎಲ್ಲೆಲ್ಲಿದೆ ಅಂದರೆ ಬಸವನಗುಡಿಯಲ್ಲಿದೆ. ನೀವು ಖಂಡಿತವಾಗ್ಲೂ ಬಸವನಗುಡಿಯಲ್ಲಿರೋಂಥ ಹಳೆ ಪುರಾತನವಾದ ದೇವಸ್ಥಾನ ಇದೆ, ಖಂಡಿತವಾಗ್ಲೂ ಹೋಗಿ. ಅದಾದಮೇಲೆ ನೀವು ನಿಮ್ಮ ಎಲ್ಲೆಲ್ಲಿದೆ ಅಂತ ನನಗೆ ನೋಡಿ ಹೇಳ್ಬೇಕು ಅಂದ್ರೂ ಅಷ್ಟು ಬೇಗ ಮರ್ತೋಗ್ಬಿಡ್ತು ಅಡ್ರೆಸ್ಗಳೆಲ್ಲ. ಒಟ್ಟಿನಲ್ಲಿ ನಾನು ಏನು ಹೇಳೋದು ಅಂದರೆ, ಪುರಾತನವಾದ ದೇವಸ್ಥಾನಗಳಿಗೆ ಹೋಗಿ ಸಾಧ್ಯವಾದಷ್ಟು ದೇವಸ್ಥಾನಗಳಲ್ಲಿ ಈ ತೆಂಗಿನಕಾಯಿನ ನೀವು ಕೊಟ್ಟು ಪೂಜೆ ಮಾಡಿಸ್ಕೊಂಡು ತದನಂತರ ಬಂದು ಮನೇಲಿ ಇಟ್ಕೊಳ್ಳಿ. ಅಕಸ್ಮಾತು ನಿಮ್ಮ ಮನೇಲಿ ಪುರಾತನವಾದ ದೇವಸ್ಥಾನಗಳು ಸುತ್ತಮುತ್ತ ಇಲ್ಲ ಅಂದರೆ ಯಾವುದಾದ್ರೂ ಗಣಪತಿ ದೇವಸ್ಥಾನಕ್ಕೆ ನೀವು ನಾಳೆ ಖಂಡಿತವಾಗ್ಲೂ ಹೋಗಿ ಹೋಗಿ ನೀವು ಈ ಥರದ ಪೂಜೆನ ಮಾಡಿಸಿ ಅದನ್ನು ಮತ್ತೆ ನೀವು ಮತ್ತೆ ಅರ್ಚಕರ ಹತ್ರ ಹೇಳ್ಬೇಕು. ಗಣೇಶನ ವಿಗ್ರಹದ ಮುಂದೆ ಅದರಲ್ಲೂ ನೀವು ಬಲಗಡೆ ಅದನ್ನು ಇಡಿಸಿ ತದನಂತರ ಪೂಜೆ ಎಲ್ಲ ಮಾಡಿಸಿದ ನಂತರ ಅದನ್ನು ನೀವು ತಗೊಂಬಂದು ಮನೇಲಿ ಅಂತ ಪೂಜೆ ಮಾಡಬೇಕಾಗುತ್ತೆ. ಅಂದರೆ ಸಂಜೆ ಹೊತ್ತಲ್ಲಿ ನೀವು ಗಣಪತಿ ನಿಮ್ಮ ಮನೇಲಿ ಗಣಪತಿನೇನಾದರೂ ಇಟ್ಟಿದ್ರೆ ಅಥವಾ ನಿಮ್ಮ ಮನೇಲಿ ಗಣಪತಿಗೆ ಅಂತಲೇ ವಿಶೇಷ ಅಲಂಕಾರ ಮಾಡಿದರೆ ಅದರ ಎದುರಿಗೆ ಒಂದು ಪುಟ್ಟ ಕಳಸ ಇರ್ಬೋದು ಅಥವಾ ಒಂದು ಕಂಚಿನ ಬಟ್ಲು ಅಥವಾ ತಾಮ್ರದ ಬಟ್ಲಲ್ಲಿ ತೆಂಗಿನಕಾಯಿನ ಇಟ್ಟು ನೀವು ಪೂಜೆ ಮಾಡ್ಬೋದು. ಈ ರೀತಿ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಇಷ್ಟಾರ್ಥಗಳೆಲ್ಲ ನೆರವೇರೋದಕ್ಕೆ ಅಥವಾ ನಿಮ್ಮ ವರ್ಷ ಪೂರ್ತಿ ನಿಮ್ಮ ಜೀವನದಲ್ಲಿ ಸಕ್ಸಸ್ನ ನೋಡೋದಕ್ಕೆ ಇದು ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ ಅಂತ ತಿಳಿಸ್ತಿದ್ದೀನಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ನಿಮ್ಮ ಪ್ರೋತ್ಸಾಹ ನನಗೆ ಖಂಡಿತವಾಗ್ಲೂ ಬೇಕಾಗಿದೆ, ಖಂಡಿತವಾಗ್ಲೂ ಪ್ರೋತ್ಸಾಹ ಮಾಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.